ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಹನುಮಂತನ ಮುಂದಾಳುತನದಲ್ಲಿ ವಾನರ ರಾಕ್ಷಸರ ಯುದ್ಧ, ಹನುಮಂತನು ಶ್ರೀರಾಮನ ಬಳಿಗೆ ಹೋದುದು, ಇಂದ್ರಜಿತುವು ನಿಕುಂಭಿಲಾ ಮಂದಿರಕ್ಕೆ ಹೋಗಿ ಹೋಮ ಮಾಡಿದುದು ಎಂಬ 82ನೆಯ ಸರ್ಗಕ್ಕೆ ಸ್ವಾಗತ. ಶ್ರುತ್ವಾತು ಭೀಮ ನಿರ್ಹ್ರಾದಂ ಶಕ್ರಾಶನಿ ಸಮನ್ಸ್ವನಂ ವೀಕ್ಷ್ಯಮಾಣ ದಿಶಸ್ಸರ್ವ ದುಧ್ರುವುರ್ವಾನರರ್ಷಭಾಃ. ಇಂದ್ರನ ವಜ್ರಾಯುಧದ ಶಬ್ದಕ್ಕೆ ಸಮಾನವಾಗಿದ್ದ ಅತ್ಯಂತ ಭಯಂಕರವಾಗಿದ್ದ ಸಿಂಹನಾದವನ್ನು ಕೇಳಿ ಸುತ್ತಲೂ ನೋಡುತ್ತಾ ವಾನರ ಶ್ರೇಷ್ಠರು ಪಲಾಯನ ಮಾಡತೊಡಗಿದರು. ವಿಷಣ್ಣವಾದ ಮುಖಗಳಿಂದ ಕೂಡಿದ್ದ, ದೀನರಾಗಿ ಭಯಗೊಂಡಿದ್ದ ಮತ್ತು ಪಲಾಯನ ಮಾಡುತ್ತಿದ್ದ ಆ ಎಲ್ಲ ಕಪಿನಾಯಕರಿಗೂ ವಾಯುಪುತ್ರನಾದ ಹನುಮಂತನು ಹೇಳಿದನು, ಪ್ಲವಂಗಮರೇ, ಯುದ್ಧವನ್ನು ಉತ್ಸಾಹವನ್ನು ತೊರೆದು ವಿಷಣ್ಣ ವದನರಾಗಿ ಹೀಗೇಕೆ ಓಡಿ ಹೋಗುತ್ತಿರುವಿರಿ? ನಿಮ್ಮ ಶೌರ್ಯವೆಲ್ಲವೂ ಎಲ್ಲಿಗೆ ಹೋಯಿತು? ನಾನು ಯುದ್ಧದಲ್ಲಿ ಮುನ್ನುಗ್ಗಿ ಹೋಗುತ್ತೇನೆ, ನೀವೆಲ್ಲರೂ ನನ್ನನ್ನು ಅನುಸರಿಸಿ ಬನ್ನಿರಿ. ಶ್ರೇಷ್ಠವಾದ ಕುಲದಲ್ಲಿ ಹುಟ್ಟಿರುವ ಮತ್ತು ಶೌರ್ಯ ವೀರ್ಯ ಸಂಪನ್ನರಾಗಿರುವ ನಿಮಗೆ ಪಲಾಯನವೆಂಬುದು ಶೋಭಿಸುವುದಿಲ್ಲ. ಧೀಮಂತನಾದ ಹನುಮಂತನ ಆ ಮಾತಿನಿಂದ ವಾನರರು ಪರಮ ಹೃಷ್ಟರಾಗಿ ಶತ್ರುವಿನ ವಿಷಯದಲ್ಲಿ ಪರಮ ಕ್ರುದ್ಧರಾಗಿ ಪರ್ವತ ಶಿಖರಗಳನ್ನು ವೃಕ್ಷಗಳನ್ನು ಎತ್ತಿಕೊಂಡು ಹನುಮಂತನ ಮುಂದೆ ಹನುಮಂತನ ಹಿಂದೆ ಯುದ್ಧಕ್ಕೆ ಹೊರಟರು. ವಾನರ ಶ್ರೇಷ್ಠರು ಹನುಮಂತನನ್ನು ಸುತ್ತುವರಿದು ಅವನನ್ನೇ ಅನುಸರಿಸಿ ಹೋಗಿ ಗರ್ಜನೆ ಮಾಡುತ್ತಾ ರಾಕ್ಷಸರನ್ನು ಆಕ್ರಮಿಸಿದರು. ವಾನರ ಮುಖ್ಯರಿಂದ ಎಲ್ಲ ಕಡೆಗಳಲ್ಲಿಯೂ ಸಮಾವೃತನಾಗಿದ್ದ ಹನುಮಂತನು ಜ್ವಾಲಗಳಿಂದ ಕೂಡಿದ ಅಗ್ನಿಯಂತೆಯೇ ಶತ್ರು ಸೈನ್ಯವನ್ನು ದಹಿಸತೊಡಗಿದನು. ಸರ್ವ ಸಂಹಾರಕನಾದ ಪ್ರಳಯ ಕಾಲದ ಯಮನಂತೆ ವಾನರ ಸೈನ್ಯದಿಂದ ಪರಿವೃತನಾಗಿದ್ದ ಹನುಮಂತನು ರಾಕ್ಷಸರನ್ನು ಅಪಾರ ಸಂಖ್ಯೆಯಲ್ಲಿ ಸಂಹರಿಸಿದನು. ಸೀತೆಯು ಅವಸಾನ ಹೊಂದಿದಳೆಂಬ ಶೋಕದಿಂದಲೂ ಸೀತೆಯನ್ನು ಸಂಹರಿಸಿದನೆಂಬ ಕೋಪದಿಂದಲೂ ಕೂಡಿದ್ದ ಮಾರುತಿಯು ಇಂದ್ರಜಿತುವಿನ ರಥದ ಮೇಲೆ ದೊಡ್ಡದಾದೊಂದು ಬಂಡೆಯನ್ನು ಹಾಕಿದನು. ಬಂಡೆಯು ರಥದ ಮೇಲೆ ಬೀಳದಿರುವುದನ್ನು ಕಂಡು ಸಾರಥಿಯು ರಥಕ್ಕೆ ಹೂಡಿದ್ದ ವಿಧೇಯವಾದ ಕುದುರೆಗಳ ಮೂಲಕವಾಗಿ ರಥವನ್ನು ಬಹಳ ದೂರಕ್ಕೆ ಒಯ್ದು ಬಿಟ್ಟನು. ದೊಡ್ಡದಾಗಿದ್ದ ಆ ಬಂಡೆಯು ತನಗೆ ಲಕ್ಷ್ಯವಾಗಿದ್ದ ಇಂದ್ರಜಿತುವನ್ನಾಗಲಿ ರಥವನ್ನಾಗಲಿ ಸಾರಥಿಯನ್ನಾಗಲಿ ಭೇದಿಸದೆ ಭೂಮಿಯನ್ನೇ ಭೇದಿಸಿಕೊಂಡು ಕೆಳಗುರುಳಿತು. ಹನುಮಂತನು ಪ್ರಯತ್ನಪೂರ್ವಕವಾಗಿ ಇಂದ್ರಜಿತುವಿನ ರಥವನ್ನೇ ಧ್ವಂಸ ಮಾಡಲು ಬಂಡೆಯನ್ನೆತ್ತಿ ಎಸೆದ ಸಾಹಸ ಕಾರ್ಯವು ವ್ಯರ್ಥವಾಗಿ ಹೋಯಿತು. ಇಂದ್ರಜಿತುವು ಶಿಲಾ ಪ್ರಹಾರವನ್ನು ತಪ್ಪಿಸಿಕೊಂಡರೂ ಅಲ್ಲಿಯೇ ಇದ್ದ ರಾಕ್ಷಸರಿಗೆ ಬಹಳ ಪೀಡೆಯಾಯಿತು. ಸಾವಿರಾರು ರಾಕ್ಷಸರು ರಭಸದಿಂದ ಬಿದ್ದ ಬಂಡೆಗೆ ಸಿಕ್ಕಿ ಜಜ್ಜಿ ಹೋದರು. ಅನಂತರ ನೂರಾರು ಮಹಾಕಾಯರಾದ ವಾನರರು ವೃಕ್ಷಗಳನ್ನು ಪರ್ವತ ಶಿಖರಗಳನ್ನು ಹಿಡಿದುಕೊಂಡು ಗರ್ಜನೆ ಮಾಡುತ್ತಾ ಇಂದ್ರಜಿತುವನ್ನು ಪುನಃ ಆಕ್ರಮಿಸಿದರು. ಭಯಂಕರ ಪರಾಕ್ರಮಿಗಳಾಗಿದ್ದ ವಾನರರು ರಣರಂಗದಲ್ಲಿ ಇಂದ್ರಜಿತುವಿನ ಮೇಲೆ ಬಂಡೆಗಳನ್ನು ವೃಕ್ಷಗಳನ್ನು ಸತತವಾಗಿ ಎಸೆಯುತ್ತಿದ್ದರು.
ಅಂತೆಯೇ ವಿಧ ವಿಧವಾಗಿ ಗರ್ಜನೆ ಮಾಡುತ್ತಾ ವೃಕ್ಷಗಳಿಂದಲೂ ಬಂಡೆಗಳಿಂದಲೂ ಬಡಿದು ರಾಕ್ಷಸ ಸೈನಿಕರನ್ನು ಸಂಹರಿಸುತ್ತಿದ್ದರು. ಮಹಾಭಯಂಕರರಾದ ವಾನರರು ಘೋರ ರೂಪಿಗಳಾದ ರಾಕ್ಷಸರನ್ನು ಬಲಪೂರ್ವಕವಾಗಿ ವೃಕ್ಷವೇ ಮೊದಲಾದ ಆಯುಧಗಳಿಂದ ಸಂಹರಿಸುತ್ತಿದ್ದರು. ಬಹಳವಾಗಿ ಗಾಯಗೊಂಡ ಅನೇಕ ರಾಕ್ಷಸರು ರಣರಂಗದಲ್ಲಿ ಬಿದ್ದು ಒದ್ದಾಡುತ್ತಿದ್ದರು. ತನ್ನ ಸೈನ್ಯವು ವಾನರರಿಂದ ಸತತವಾಗಿ ಮರ್ದಿಸಲ್ಪಡುತ್ತಿರುವುದನ್ನು ಕಂಡು ಕ್ರುದ್ಧನಾದ ಇಂದ್ರಜಿತುವು ಆಯುಧಗಳನ್ನು ಹಿಡಿದು ಶತ್ರುಗಳಿಗೆ ಅಭಿಮುಖವಾಗಿ ತೆರಳಿದನು. ರಾಕ್ಷಸ ಸೈನಿಕರಿಂದಲೂ ಪರಿವೃತನಾಗಿದ್ದ ದೃಢ ಪರಾಕ್ರಮಿಯಾದ ಇಂದ್ರಜಿತುವು ವಾನರರ ಮೇಲೆ ಬಾಣಗಳ ಸಮೂಹವನ್ನೇ ಸುರಿಸುತ್ತಾ ವಾನರ ಸೈನಿಕರನ್ನು ಅಪಾರ ಸಂಖ್ಯೆಯಲ್ಲಿ ಸಂಹರಿಸಿದನು. ಶೂಲಗಳಿಂದಲೂ ವಜ್ರಾಯುಧಗಳಿಂದಲೂ ಖಡ್ಗ ಪಟ್ಟಿಶ ಶೂಲ ತೋಮರಗಳಿಂದಲೂ ಇಂದ್ರಜಿತುವು ಶತ್ರುಗಳನ್ನು ಪ್ರಹರಿಸಿದನು. ವಾನರ ಸೈನಿಕರು ಕೂಡ ಇಂದ್ರಜಿತುವಿನ ಅನುಚರರಾಗಿದ್ದ ರಾಕ್ಷಸರನ್ನು ನೂರಾರು ಸಂಖ್ಯೆಯಲ್ಲಿ ಸಂಹರಿಸಿದರು. ಮಹಾಬಲಿಷ್ಠನಾದ ಹನುಮಂತನು ಒಳ್ಳೆಯ ರೆಂಬೆಗಳಿಂದ ಕೂಡಿದ್ದ ವೃಕ್ಷಗಳಿಂದಲೂ ಪರ್ವತ ಶಿಖರಗಳಿಂದಲೂ ಬಂಡೆಗಳಿಂದಲೂ ಪ್ರಹರಿಸುತ್ತಾ ಭಯಂಕರ ಕರ್ಮರಾದ ರಾಕ್ಷಸರನ್ನು ಸಂಹರಿಸಿದನು. ಹೀಗೆ ಹನುಮಂತನು ಶತ್ರು ಸೈನ್ಯದ ವೇಗವನ್ನು ತಡೆದು ನಿಲ್ಲಿಸುತ್ತಾ ತನ್ನ ಅನುಯಾಯಿಗಳಿಗೆ ಹೇಳಿದನು, ವಾನರ ಬಂಧುಗಳೇ, ಹಿಂದಿರುಗಿರಿ. ಈಗ ನಾವು ಈ ರಾಕ್ಷಸರನ್ನು ಎದುರಿಸಿ ಸಾಧಿಸಬೇಕಾದುದು ಯಾವುದೂ ಇರುವುದಿಲ್ಲ. ಶ್ರೀರಾಮನಿಗೆ ಪ್ರಿಯವನ್ನುಂಟು ಮಾಡುವ ಸಲುವಾಗಿ ಪ್ರಾಣಗಳನ್ನೇ ಒತ್ತೆಯಾಗಿಟ್ಟು ನಾವು ಯುದ್ಧ ಮಾಡುತ್ತಿದ್ದೆವು. ಆದರೆ ಯಾವಳ ಸಲುವಾಗಿ ನಾವು ಹೀಗೆ ಯುದ್ಧ ಮಾಡುತ್ತಿದ್ದೆವೋ ಆ ಜಾನಕಿಯೇ ಈಗ ಹತಳಾಗಿದ್ದಾಳೆ. ಈ ವಿಷಯವನ್ನು ನಾವು ರಾಮ ಸುಗ್ರೀವರಿಗೆ ವಿಜ್ಞಾಪಿಸೋಣ. ಅವರು ಇದಕ್ಕೆ ಯಾವ ಪ್ರತೀಕಾರವನ್ನು ಸೂಚಿಸುವರೋ ಅದರಂತೆಯೇ ನಾವು ನಡೆದುಕೊಳ್ಳೋಣ. ವಾನರ ಶ್ರೇಷ್ಠನಾದ ಹನುಮಂತನು ಅನುಯಾಯಿಗಳಾದ ವಾನರರಿಗೆ ಹೀಗೆ ಹೇಳಿ ಅವರನ್ನು ಯುದ್ಧದಿಂದ ಹಿಮ್ಮೆಟ್ಟಿಸಿ ಸೈನ್ಯದೊಂದಿಗೆ ಮೆಲ್ಲ ಮೆಲ್ಲನೆ ಶ್ರೀರಾಮ ಸುಗ್ರೀವರಿದ್ದಲ್ಲಿಗೆ ಧಾವಿಸಿದನು. ಹನುಮಂತನು ಸೈನ್ಯದೊಡನೆ ಶ್ರೀರಾಮನ ಬಳಿಗೆ ಹೋದುದನ್ನು ಕಂಡು ದುರಾತ್ಮನಾದ ಇಂದ್ರಜಿತುವು ಹೋಮ ಮಾಡುವ ಅಭಿಲಾಷೆಯಿಂದ ನಿಕುಂಬಿಲಾ ದೇವಿಯ ಮಂದಿರಕ್ಕೆ ಹೋದನು. ಅಲ್ಲಿಗೆ ಹೋದ ಕೂಡಲೇ ಇಂದ್ರಜಿತುವು ಅಗ್ನಿಗೆ ಆಹುತಿಯನ್ನಿತ್ತನು. ಅನಂತರ ಯಜ್ಞಭೂಮಿಗೂ ಹೋಗಿ ಅಗ್ನಿದೇವನನ್ನು ಹೋಮದ ಮೂಲಕವಾಗಿ ತೃಪ್ತಿಗೊಳಿಸಿದನು. ಮಾಂಸ ರಕ್ತಗಳನ್ನು ಭುಂಜಿಸುವ ಆ ಅಗ್ನಿದೇವತೆಯು ಮಾಂಸ ರಕ್ತಗಳನ್ನು ವಿಧಿವತ್ತಾಗಿ ಹೋಮ ಮಾಡಿದೊಡನೆಯೇ ಆ ಆಹುತಿಯಿಂದ ತೃಪ್ತಿಗೊಂಡು ಧಗ ಧಗಿಸಿ ಉರಿಯತೊಡಗಿದನು. ಜ್ವಾಲೆಗಳಿಂದ ಸಮಾವೃತನಾಗಿರುವಂತೆ ಕಾಣುತ್ತಿದ್ದನು. ತೀವ್ರವಾದ ತೇಜಸ್ಸಿನಿಂದ ಕೂಡಿದ್ದ ಅಗ್ನಿದೇವನು ಆ ಸಮಯದಲ್ಲಿ ಸಂಧ್ಯಾಕಾಲದ ಸೂರ್ಯನಂತೆಯೇ ಕಾಣುತ್ತಿದ್ದನು. ಅಭಿಚಾರಕ ಯಜ್ಞಗಳ ವಿಧಿವಿಧಾನಗಳನ್ನು ಚೆನ್ನಾಗಿ ತಿಳಿದಿದ್ದ ಇಂದ್ರಜಿತುವು ರಾಕ್ಷಸರ ಅಭ್ಯುದಯಕ್ಕಾಗಿ ಯಥಾವಿಧಿಯಾಗಿ ಹವಿಸ್ಸನ್ನು ಅಗ್ನಿಯಲ್ಲಿ ಹೋಮ ಮಾಡಿದನು. ಇಂದ್ರಜಿತುವು ಹೀಗೆ ಹೋಮ ಮಾಡುತ್ತಿರುವುದನ್ನು ಕಂಡು ನೀತಿ ಅನೀತಿಗಳನ್ನು, ಕರ್ತವ್ಯ ಅಕರ್ತವ್ಯಗಳನ್ನು ಚೆನ್ನಾಗಿ ತಿಳಿದಿದ್ದ ರಾಕ್ಷಸರೆಲ್ಲರೂ ಭಕ್ತಿ ಭಾವದಿಂದ ಎದ್ದು ನಿಂತರು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 82ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.